ಗಾಯ್ಸ್, ಇಲ್ಲಿ ಸಾಧನೆ ಮಾಡಿದಂಥ ಅಗರಿಗಳು ಹತ್ರ.
ಭಾರತ್ ಮಾತಾ ಕಿ.
ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ ಕನ್ನಡದುರ್ಗ. ಇವತ್ತು ಮಹಾಕುಂಭ ಬಂದಿದ್ದೀನಿ ಪ್ರಯಾಗ್ರಾಜ್ಗೆ. ಇವಾಗ ತ್ರಿವೇಣಿ ಸಂಗಮಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ಯಾವ ರೀತಿ ಇದೆ ವೆದರು ಅದೆಲ್ಲ ನೋಡೋಣ. ಇಲ್ಲಿ ನೋಡಿ, ಟೈಮ್ ಬಂದುಬಿಟ್ಟು ಇವಾಗ ಎಕ್ಸಾಕ್ಟು 8:20 ಆಗಿದೆ. 8:20ಕ್ಕೆ ಇಲ್ಲಿ ಇನ್ನೂ ಚಳಿ ಇದೆ. ಯಾರಾದರೂ ಬರೋದಿದ್ದರೆ ಎಲ್ಲ ಫುಲ್ ಪ್ಯಾಕ್ ಆಗಿಬಿಟ್ಟು ಬನ್ನಿ. ಮತ್ತು ಬರೋರು ಯಾರ್ಯಾರು ಇದ್ದೀರಾ ಅವ್ರಿಗೆಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ. ಯಾಕಪ್ಪ ಅಂದರೆ 3-4ಕ್ಕೆ ಮತ್ತೆ ಅಘೋರಿಗಳಿಗೆ ಅವರಿಗೆಲ್ಲ ಸ್ನಾನ ಇದೆ. ಅದು ಮುಗಿಸ್ಕೊಂಡಾದ್ಮೇಲೆ 5ನೇ ತಾರೀಕಿಗೆ ಮೋದಿ ಸರ್ ಬರ್ತಾರೆ. ಅದಕ್ಕೋಸ್ಕರ ತುಂಬ ಕ್ರೌಡ್ ಆಗಿದೆ. ಅದಕ್ಕೋಸ್ಕರನೇ ಹೇಳ್ತಾರದು 8ನೇ ತಾರೀಕು ಮೇಲೆ 10ನೇ ತಾರೀಕು ಮೇಲೆ ಬನ್ನಿ. ಗಾಯ್ಸ್, ಯಾಕಪ್ಪ 10ನೇ ತಾರೀಕಿಗೆ 8ನೇ ತಾರೀಕಿಗೆ ಬರೋಕ್ಕೆ ಕೇಳಿದೆ ಅಂದರೆ, ನಮಗೆ ಕೂಡ MP ಸ್ಟೇಟಲ್ಲಿ ಮಧ್ಯಪ್ರದೇಶಲ್ಲೇ 200 ಕಿಲೋಮೀಟ್ರು ಇಲ್ಲಿಗೂ ಪ್ರಯಾಗ್ರಾಜ್ ಇದ್ದ ಅಲ್ಲಿ MPಗೆ 200 ಕಿಲೋಮೀಟ್ರ್ ಇದ್ದಾನೆ ಅಲ್ಲೇ ಪಾರ್ಕಿಂಗ್ ಮಾಡಿಸ್ತಾಯಿದ್ರು. ಏನಿಲ್ಲ ಅಂದರೂ 5ರಿಂದ 6 ಕಡೆ ಪಾರ್ಕಿಂಗ್ ಇದ್ದಾವೆ. 5ರಿಂದ 6 ಕಡೆ ಪಾರ್ಕಿಂಗ್ ಬಂದುಬಿಟ್ಟು ಒಂದೊಂದು ಪಾರ್ಕಿಂಗಲ್ಲಿ ಒಂದು 10,000ದಿಂದ 15,000 ಗಾಡಿಗಳು ಇದ್ದಾವೆ ವೆಹಿಕಲ್ಸು. ನಾನು ಯಾವ ರೀತಿ ಬಂದಿದ್ದೀನಿ ಅನ್ನೋದು ಯೂಟ್ಯೂಬಲ್ಲಿ ನಾನೆಲ್ಲ ಹಾಕಿರ್ತೀನಿ ನೋಡಿ. ತುಂಬ ಚಳಿ ಇದೆ. ಆದ್ರೂ ನಾನು ಹೆಂಗೆ ಬಂದೆ ಅಂತ ಅಂದರೆ, ನಾನು ಯಾವುದೋ ಹಳ್ಳಿ ಮೇಲೆ ಬಂದೆ. ತುಂಬ ಘಾಟ್ ಸೆಕ್ಷನ್ನು ಮತ್ತು ರೂಟು ನೋಡಿದರೆ ಫುಲ್ ಆಫ್ ರೋಡಿಂಗ್ ಟೈಪ್ ಹಳ್ಳಿ ಮೇಲೆ ಬಂದೆ, ಅದಕ್ಕೋಸ್ಕರ ಬಂದೆ. ಇಲ್ಲಿ ಕೂಡ 10 ಕಿಲೋಮೀಟ್ರ್ ದಾಟೋದ್ರೊಳಗೆ ನನಗೆ 6 ಅವರಿಂದ 8 ಅವರ್ ಬೇಕಾಯಿತು ಬರೀ 10 ಕಿಲೋಮೀಟ್ರ್ ದಾಟೋದ್ರೊಳಗೆ. ಅದಕ್ಕೆ ಹೇಳ್ತಾರೋದು, ಯಾರೇ ಬರೋದಿದ್ರೆ 8ನೇ ತಾರೀಕು 10ನೇ ತಾರೀಕು ಬನ್ನಿ, ಅವಾಗಾದರೆ ಫ್ರೀ ಆಗುತ್ತೆ. ದಯವಿಟ್ಟು ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ. ಗಾಯ್ಸ್, ಇಲ್ಲೇ ಬೋಟ್ ಹತ್ಬೇಕಾಗಿರೋದು ಇವಾಗ ತ್ರಿವೇಣಿ ಸಂಗಮಕ್ಕೆ ಹೋಗೋಕ್ಕೆ. ಗಾಯ್ಸ್, ಇಲ್ಲಿ ಹೇಳ್ದಂಗೆ ತುಂಬ ರೀಲ್ಸಲ್ಲಿ ನೋಡಿರ್ತೀರ, ಎಲ್ಲರೂ ಹೇಳ್ದಂಗೆ ನಾನು ಕೂಡ ಹೇಳ್ತಾ ಇದ್ದೀನಿ. ಏನಪ್ಪ ಅಂದರೆ, ಗೊತ್ತಿಲ್ಲದವ್ರಿಗೆ ಆದರೆ ಇಲ್ಲಿ 1000 ರೂಪಾಯಿ ಕೇಳಿದೆ, 1500 ರೂಪಾಯಿ ಕೇಳಿದೆ ಅಂತಾರೆ. ಹುಷಾರು ನೋಡಿ. ಅದಕ್ಕೋಸ್ಕರ ನಾವು ಮೂವರಿದ್ದೀವಿ, ಮೂವರಿದ್ದ ಒಂದು 1000 ರೂಪಾಯಿಗೆ ಮಾತಾಡ್ತಾ ಇದ್ದಾರೆ. ಅದಕ್ಕೆ ನಾವು 1000 ರೂಪಾಯಿ ಬೇಡ ಅಂದು 300 ರೂಪಾಯಿಗೆ ಒಬ್ಬೊಬ್ರಿಗೆ ಮಾತಾಡಿದ್ದೀವಿ. ಇವಾಗ ಬೋಟ್ ಹತ್ತುತ್ತಾ ಇದ್ದೀವಿ ನೋಡಿ. ಗಾಯ್ಸ್ ನೋಡಿ, ಇವಾಗ ಹೋಗ್ತಾ ಇದ್ದೀವಿ. ಮೂವರಿದ್ದ 900 ರೂಪಾಯಿ ಕೊಟ್ಟು ಹೋಗ್ತಾ ಇದ್ದೀವಿ. ಅದೇ ಎಲ್ಲ ವಿಡಿಯೋದಂಗೆ ನೋಡಿದಾಗೆ ಇವನಿರೋದು ಬರತ್ತಾ ಇಲ್ಲಿ ಕೇಶವ್ ಕೇಶವ್ ಅಂತ ಹೇಳಿ ಅದೇ ಇವರೇ ಕರ್ಕೊಂಡು ಹೋಗ್ತಾರದು.
ಲೈಫ್ ಜಾಕೆಟ್ ಎಲ್ಲ ಹಾಕೊಂಡು ಕೂತ್ಕೊಂಡ್ಬಿಟ್ಟಾನೆ. ಇರೋದು ನಾನು ಒಬ್ಬನೇ ಮನೆಗೆ ಮಗ, ಹಂಗೆ ಹಿಂಗೆ ಅಂತಂದೆಲ್ಲ ಡೈಲಾಗ್ ಹೊಡಿತಾ ಇದ್ದಾನೆ. ನಿಜಾನ ಸುಳ್ಳ ಗೊತ್ತಿಲ್ಲ.
ನಮ್ಮ ಅವ್ವಿರೋ ಕೊಬ್ಬೆ ಮಗ ಗಾಯ್ಸ್.
ಅದೇ ನೋಡಿ, ನಮ್ಮ ಹೋಗಿರೋದು ಒಬ್ಬನೇ ಮಗ ಅಂತ ಅಂತಾನೆ.
ನಾವು ನಾಲ್ಕು ನಾಲ್ಕು ಜನ ಅದೀವ, ನಾವು ನಾಲ್ಕು ನಾಲ್ಕು
ಇವರು ಸೈನ್ ಬೇರೆ ಮಾಡ್ಸ್ಕೊಂಡಿಲ್ಲ, ನಮ್ಮ ಮನೆಗೆ ಹೋಗ್ತೀನಿ
ಅದೇ
ಜನ ಅದೀವ.
ಅಂತ ಸುಮ್ ಕರ್ಕೊಂಡು ಹೊಂಟಾರೆ. ಸೈನ್ ಮಾಡಿದ್ರೆ ಎದುರ್ತಿದ್ದಿಲ್ಲ, ಹೌದಿಲ್ಲ? ಓನ್ ಓನ್.
ಹೂ ಹೂ ಬಾಲೋ, ಹೂ ಹೂ ಬಾಲೋ.
ಕಿತ್ನಾ ಬೋಟ್ है ಸಾರಾ? 5000 ಬೋಟ್ है. ಹಿಡ್ಕಡ್ರಿ, 5000 ಬೋಟ್ है, 5000 ಬೋಟ್.
ಗಾಯ್ಸ್, 5000 ಬೋಟ್ ಇದಾವಂತ ಇಲ್ಲಿ. ಅಲ್ಲಿಗೆ ಲೆಕ್ಕ ಹಾಕಿ ಒಬ್ಬೊಬ್ರಿದ್ದಾನು 500 ರುಪೀಸ್ ತಗೊಂಡ್ರೆ ಇವರು ಎಷ್ಟು ಅಮೌಂಟ್ ಆಯ್ತು ಲೆಕ್ಕ ಹಾಕಿ. ಒಂದೊಂದು ಬೋಟಲ್ಲಿ ಏನಿಲ್ಲ ಅಂದ್ರೆ 10 ಜನ ನಂತರ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದು ನಮ್ಮದು ಸಣ್ಣ ಬೋಟು, ಮೂವರಿಗೆ ಅಂತಂದೆ ನಾವು ಹೇಳಿ ಮಾತಾಡಿರೋದು. ಅದಕ್ಕೋಸ್ಕರ 300 ರೂಪಾಯಿ ಕೊಟ್ಟಿದ್ದೀವಿ, ಬೇರೆ ಯಾರನ್ನೂ ಹಾಕಬಾರ್ದು ಅಂತಂದೆ. ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ ಅಷ್ಟು ಖುಷಿ ಆಗ್ತಾಯಿದೆ. ಯಾಕಂದರೆ 144 ವರ್ಷಕ್ಕೊಮ್ಮೆ ನಡೆಯೋ ಮಹಾಕುಂಭ ಇದು, ಅದಕ್ಕೋಸ್ಕರ ತುಂಬ ಕ್ರೌಡ್ ಇದೆ. ಹೇಳ್ದಂಗೆ 5ನೇ ತಾರೀಕಿಗೆ ಮೋದಿ ಸರ್ ಬರೋ ಪ್ಲ್ಯಾನಿಂಗ್ ಇದೆ. ಅವಾಗ ಏನೇನಿದಾನೋ ಇನ್ನೂ ಏನೂ ಗೊತ್ತಿಲ್ಲ, ನೋಡಬೇಕು. ಬನ್ನಿ, ನಾವು ಇನ್ನೂ ಅಯೋಧ್ಯೆ ಕಾಶಿ ಹೋಗೋಣ ಅಂತ ಇದ್ದೀವಿ. ಅಯೋಧ್ಯೆ ನೋಡಿದರೆ ರೆಡ್ ಝೋನ್ ಅಂತಂದು ನ್ಯೂಸ್ ಬರ್ತಾ ಇದೆ. ಸಂಜೆ ಬಿಡೋಣ ಅಂತ ಇದ್ದೀವಿ. ಸಂಜೆ ಬಿಡೋಕ್ಕಾಗುತ್ತಾ ಇಲ್ಲ ಗೊತ್ತಿಲ್ಲ, ಕಾರ್ ತೆಗಿಯೋಕ್ಕಾಗುತ್ತಾ ಇಲ್ಲ ಗೊತ್ತಿಲ್ಲ. ಹೊರಗೆ ತೋರಿಸ್ತೀನಿ, ಕಾರ್ ಕೂಡ ಎಲ್ಲಿ ಬಿಟ್ಟಿದ್ದೀನಿ ಅಂತ ತೋರಿಸ್. ಗಾಯ್ಸ್, ಇಲ್ಲಿದ್ದು ಇನ್ನೊಂದು ವಿಶೇಷತೆ ಏನಂದರೆ, ಇಲ್ಲಿ ಪಕ್ಷಿಗಳು ಏನು ಹಾರಾಡ್ತಿದಾವೋ, ಇದು ಬಂದು ಇಲ್ಲಿ ತ್ರಿವೇಣಿ ಸಂಗಮದಲ್ಲಿ ಹಾರಾಡ್ತಾ ಇದ್ರೆ ಕುಂಭಮೇಳ ಅಂತೆ ಇದು. ಮತ್ತೆ ರಿಟರ್ನು ಪಕ್ಷಿಗಳು ಹಾರಾಡ್ತಾ ಇಲ್ಲ ಅಂತ ಅಂದರೆ ಅದು ಇದು ಕುಂಭಮೇಳ ಅಲ್ಲ ಅಂತೆ. ನೋಡಿ, ಏನೋ ಹೊಸ ನ್ಯೂಸ್ ಕೊಡ್ತಾ ಇದ್ದಾರೆ. ಗಾಯ್ಸ್, ಇಲ್ಲಿ ಬಂದು ನಿಲ್ಸಿದ್ದಾರೆ. ಇನ್ನೂ ತ್ರಿವೇಣಿ ಸಂಗಮ ಅಲ್ಲಿದೆ ಅಂತೆ, ಅಲ್ಲಿ ಕಾಣ್ತಾ ಇದೆಯಲ್ಲ, ಎಲ್ಲರೂ ಅಲ್ಲಿ ಸ್ನಾನ ಮಾಡ್ತಾ ಇದಾರಲ್ಲ, ಅಲ್ಲಿದೆ ಅಂತೆ. ಇದು ಜಮುನಾ ಅಂತೆ, ಇದು ಒಂದು ಜಮುನಾ. ಆ ಕಡೆಗೆ ಗಂಗಾ ಇದೆ ಅಂತೆ. ಅಲ್ಲಿ ಕೆಳಗಡೆ ಇರೋದು ಸರಸ್ವತಿ ಅಂತೆ, ಈ ಕಡೆಗೆ ಗಂಗೆ ಇರೋದಂತೆ. ಹಾಂ, ಚಲೋ ಚಲೋ ಭಯ್ಯ, ಚಲೋ ಚಲೋ. ಗಾಯ್ಸ್, ಇಲ್ಲಿ ನೋಡಿ, ಇವಾಗ ಕರ್ಕೊಂಡು ಹೋಗ್ತಾ ಇದಾರೆ ಕೆಳಗೆ ಇಳಿದ್ಬಿಟ್ಟು. ಮೋಸ್ಟ್ಲಿ ನನಗೆ ಅನ್ಸಿದಂಗೆ ಅದೇ ಅಲ್ಲಿ ಕಾಣ್ತಾ ಇದೆಯಲ್ಲ ಟೆಂಟ್, ಅದೇ ಅಲ್ಲಿದ್ದ ನಡ್ಕೊಂಡ್ ಬರ್ಬೋದಾಗಿತ್ತೇನೋ. ಯಾಕಂದ್ರೆ ಆಳ ಇಲ್ಲ ಏನಿಲ್ಲ, ಸುಮ್ಮನೆ ಇವ್ರಿಗೆ ದುಡ್ಡು ಕೊಟ್ಟು ಬರೋದು ವೇಸ್ಟು ಅಂತ ಅನ್ಕೊಂತೀನಿ ನಾನು. ನಾವೇನೋ ಆಳ ಇರ್ಬೇಕೇನೋ ತ್ರಿವೇಣಿ ಸಂಗಮಕ್ಕೆ ಹೋಗೋಕ್ಕೆ ಅನ್ಕೊಂಡ್ ಬಂದೆ. ಇಲ್ಲಿ ನೋಡಿದ್ರೆ ಏನಿಲ್ಲ ಅಂತಿಲ್ಲ, ಆಳ ಇಲ್ಲ ಏನಿಲ್ಲ. ಬನ್ನಿ ನೋಡೋಣ. ಗಾಯ್ಸ್, ಆ ಕಡೆ ಏನು ನೋಡ್ತಾ ಇದ್ದೀರಾ ನೀವು, ಅದು ಸರಸ್ವತಿ ಅಂತೆ, ಇದು ಗಂಗೆ ಅಂತೆ, ಆ ಕಡೆ ಜಮುನಾ ಅಂತೆ. ಫಸ್ಟಿಗೆ ತೋರಿಸಿದ್ದು ಅಲ್ಲೇ ಬೋಟ್ ಬಿಟ್ಟು ಬಂದ್ರದು. ಯಾಕಂದರೆ ಇಲ್ಲಿ ತುಂಬ ರಶ್ ಆಗಿದೆ ಅನ್ನೋ ಕಾರಣಕ್ಕೆ ಬೋಟ್ಗಳು ಮತ್ತೆ ಸಿಕ್ಕಂತವೆ ಅನ್ನೋ ಕಾರಣಕ್ಕೆ ಅಲ್ಲೇ ನಿಲ್ಲಿಸಿ ನಡ್ಕಂತ ಕರ್ಕೊಂಬಂದಿದ್ದಾರೆ ನಮ್ಮನ್ನು. ಇವಾಗ ಎಲ್ಲಿ ಸ್ನಾನ ಮಾಡೋದು ಗೊತ್ತಾಗ್ತಾ ಇಲ್ಲ. ಮೂರು ಕಡೆಗೂ ನದಿ ಸೆಂಟ್ರಲ್ ಇದೀವಂತೆ, ಮೂರು ನದಿ ಸೇರೋಂಥದ್ದು. ಹರ ಹರ ಮಹಾದೇವ್.
ಗಾಯ್ಸ್, ಇವಾಗ ತ್ರಿವೇಣಿ ಸಂಗಮದಲ್ಲಿ ಎಲ್ಲ ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಡ್ತಾ ಇದೀವಿ. ಇಲ್ಲಿ ಆಂಜನೇಯನ ದೇವಸ್ಥಾನ ಇದೆ ಅಂತೆ. ದೇವಸ್ಥಾನಕ್ಕೆ ಬಂದ್ಬಿಟ್ಟು ತುಂಬ ಕ್ರೌಡ್ ಇದೆ ಅಂತಂದು ಹೇಳ್ತಾ ಇದ್ದಾರೆ. ಅಲ್ಲಿ ಹೋಗ್ಬಿಟ್ಟು ನೋಡೋಣ ಏನಾಗುತ್ತೆ ಅನ್ನೋದು. ಬನ್ನಿ, ಕ್ರೌಡು ಇತ್ತು ಅಂದರೆ ಹೋಗೋಕ್ಕಾಗಲ್ಲ, ಯಾಕಂದರೆ ಸಂಜೆ ನಾನು ಇಲ್ಲಿಂದ ಬಿಡಬೇಕು ಅಂತ ಇದ್ದೀನಿ, ಅಯೋಧ್ಯೆ ಹೋಗ್ಬೇಕು ಅಂತ ಇದ್ದೀನಿ. ಅದಕ್ಕೋಸ್ಕರ ಹೋಗ್ಬಿಟ್ಟು ಕ್ರೌಡ್ ಇಲ್ಲ ಅಂದರೆ ದೇವ್ರ ದರ್ಶನ ಮಾಡೋಣ. ಬನ್ನಿ ನೋಡೋಣ. ಗಾಯ್ಸ್, ಎಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ಡ್ರೆಸ್ ಎಲ್ಲ ಚೇಂಜ್ ಮಾಡಿದ್ದೀವಿ. ಯಾವ ರೀತಿ ಕಾಣ್ತಾ ಇದ್ದೀನಿ ಅನ್ನೋದು ಕಮೆಂಟ್ ಹಾಕಿ ನೋಡೋಣ. ಇವಾಗ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಹೋಗೋಕ್ಕೆ ಈ ನದಿ ಮೇಲ್ಗಡೆನೇ ಬ್ರಿಡ್ಜು ಮೇಲ್ಗಡೆ ಹೋಗ್ಬೇಕು. ನಮಗೂ ಗೊತ್ತಿಲ್ಲ ಅಷ್ಟು, ಕೇಳ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ ದೇವಸ್ಥಾನ ಹತ್ರ ಹೋಗೋಣ. ಏನು ಕ್ರೌಡ್ ಇದಾನ ದೇವಸ್ಥಾನ, ಏನು ರಶ್ ಇಲ್ವಾ ನೋಡೋಣ ಬನ್ನಿ.
ಇಲ್ದಂಗಿರ್ತದ, 5 ಜನ ಹೊಂಟಾರಂದ್ರೆ.
ಗಾಯ್ಸ್, ಅಲ್ಲಿ ಕಾಣ್ತಾ ಇದೆಯಲ್ಲ ಅದೇ ದೇವಸ್ಥಾನ. ಅಲ್ಲಿ ಕ್ಯಾಮ್ರಾ ಅಲೋ ಮಾಡಲಿಲ್ಲ ಒಳಗಡೆ, ಫೋಟೋ ಗಿಟೋ ತಕೊಳಕ್ಕೆ, ವಿಡಿಯೋ ತಕೊಳಕ್ಕೆ. ಅದಕ್ಕೋಸ್ಕರ ಮತ್ತೆ ರೋಡಲ್ಲಿ ಬಂದೆ, ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಟಿಫನ್ ಬೇರೆ ಮಾಡಿಲ್ಲ ಏನಿಲ್ಲ, ಸುಸ್ತಾಗ್ತದೆ. ಬನ್ನಿ ಫಸ್ಟ್ ಟಿಫನ್ ಮಾಡೋಣ. ಇವಾಗ ಹೇಳಿ ಯಾವ ರೀತಿ ಕಾಣ್ತಾ ಇದ್ದೀನಿ ಅನ್ನೋದು ಕಮೆಂಟ್ ಹಾಕಿ. ಗಾಯ್ಸ್, ಇಲ್ಲಿ ಸಾಧನೆ ಮಾಡಿರೋಂಥ ಅಗೋರಿಗಳು ಹತ್ರ, ಅಗೋರಿಗಳು ಅಂತ ಇರೋಂಥ ಸೆಟ್ಲರಿಗೆ ಬಂದಿದ್ದೀವಿ. ಇಲ್ಲೆಲ್ಲ ಕನ್ನಡದವ್ರು ಇದ್ದು ನೋಡ. ಗಾಯ್ಸ್, ಇಲ್ಲಿ ರುದ್ರಾಕ್ಷಿ ಸ್ವಾಮಿ ಅಂತ ಇದ್ದಾರೆ ನೋಡಿ, ಟಿವಿಯಲ್ಲೆಲ್ಲ ನೋಡಿರ್ಬೋದು ನೀವು. 2 ಲಕ್ಷ ರುದ್ರಾಕ್ಷಿ ಸ್ವಾಮಿ ಅಂತ.
पहनना गले में, बुढ़ापा आ गया तेरे को अभी तक मालूम नहीं है। ये लालोली गाय गाजर घास खा गया है सब आनंद।
ಚಲೋ ಆವ್.
चलो
लाइन से छूना नहीं बाबा जी को, दूर से।
दे प्रसाद, दे थोड़ा थोड़ा दे प्रसाद और रुद्राक्ष दे दे इनको दे।
डाल लो रुद्राक्ष के अंदर।
हर हर महादेव, भारत माता की जय, श्री सत सनातन धर्म की जय।
ಗಾಯ್ಸ್, ಬೆಳಗ್ಗೆ ಆಯ್ತಾ ತುಂಬ ಟೈಮ್ ಹತ್ರ ಹೆಲಿಕಾಪ್ಟರ್ ಕಾಣ್ತಾ ಐತೆ. ಯಾರ್ದು ಏನು ಅನ್ನೋದು ಗೊತ್ತಿಲ್ಲ. ಅದೇ
ಹೋಗ್ಬರಲ್ಲ ಅದ್ರಾಗ.
ಮಿಲಿಟರಿ.